ಯಾವ ಯಾವ ಜಿಮ್ಮು ರಜಿಮು ಎಲ್ಲ ಏನೂ ಇಲ್ಲ ಸರ್. ನಾವು ಆ್ಯಬಲ್ಲಿ ಸಿಕ್ಸ್ ಪ್ಯಾಕ್ ಮಾಡ್ಕೋಬೇಕು ಅಂತ ಬಂದವರಲ್ಲ, ಜೇಬಲ್ಲಿ ಸಿಕ್ಸ್ ಲ್ಯಾಕ್ ಮಾಡ್ಕೋಬೇಕು ಅಂತ ಬಂದವರು.
ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಟ್ರೈಲರ್ ಮತ್ತು ಹಾಡುಗಳ ಮೂಲಕ ಒಳ್ಳೆ ಒಪಿನಿಯನ್ನ ಕ್ರಿಯೇಟ್ ಮಾಡಿರುವಂತಹ om shivam ಸಿನಿಮಾ ಇದೇ ಸೆಪ್ಟೆಂಬರ್ ಐದನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ನಮ್ಮ ಜೊತೆಗೆ ಸಿನಿಮಾದ ನಾಯಕ ಭಾರ್ಗವ್ ಕೃಷ್ಣ ಅವರು, ಹಾಗೆಯೇ ನಿರ್ದೇಶಕರಾದಂತಹ ಅಲ್ವಿನ್ ಅವರು, ಜೊತೆಗೆ ವ್ಯತಿರಿಕ್ತವಾದಂತಹ ಪಾತ್ರಗಳಲ್ಲೇ ಬಹುತೇಕ ಕಾಣಿಸ್ಕೊಳ್ಳುವಂತಹ ನಮ್ಮ ಕಾಕ್ರೋಚ್ ಸುಧಿ ಅವರಿದ್ದಾರೆ. ಮಾತಾಡಿಸ್ತಾ ಹೋಗೋಣ ಬನ್ನಿ. Welcome to the show ಮೂರು ಜನಕ್ಕೂ. ಸರ್, ಹೇಗಿದ್ದೀರಾ ಮೂರು ಜನ? ಪ್ಲಸ್ ಸೆಪ್ಟೆಂಬರ್ ಐದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ?
ಸರ್, ಮೂರು ಜನ ಚೆನ್ನಾಗಿದ್ದೀವಿ.
ಎಕ್ಸೈಟ್ಮೆಂಟ್ ಯಾವಾಗೂ ಇರುತ್ತೆ ಸರ್, ಯಾವಾಗೂ ಇದ್ದೇ ಇರುತ್ತೆ
ಎಕ್ಸೈಟ್ಮೆಂಟ್ ಇರುತ್ತೆ, ಎಕ್ಸೈಟ್ಮೆಂಟ್ ಅಂತೂ ಇದ್ದೇ ಇದೆ ಖಂಡಿತ.
ಹಾಂ, ಏನು ಸರ್ ಅದು ಕುಡಿತಾ ಇರೋದು?
ಐದನೇ ತಾರೀಕು ಸಿನಿಮಾ ರಿಲೀಸು.
ಸರ್. ನಮ್ಮ ತಾಯಿ ಹಣೆಗಳು ಕಾಫಿ ಸರ್, ಹಿಂಗೆ ಬಿಟ್ಟು ಕಂಟಿನ್ಯೂಸ್ ಸಿನಿಮಾಗಳು ಸರ್. ಒಂದು ಮೂರ್ನಾಲ್ಕು ಸಿನಿಮಾ ರಿಲೀಸ್ಗಿದೆ. ನಿನ್ನೆ ಒಂದು ಎಂಟು ಮುತ್ತಾಲು ವರ್ಕ್ ಮಾಡಿದ್ದೆ, ಹಂಗಾಗಿ ಮತ್ತೆ ನೆನ್ನೆ ಸಾಯಿಮಾಲಿ ನಾಮಿನಿ ಆಗಿದ್ದೆ.
ಹಾಂ
ಅಲ್ಲೋಗಿ ಬಂದಿದ್ದು ರಾತ್ರಿ ಮೂರು ಗಂಟೆ. ಬೆಳಗ್ಗೆ ಸೂರ್ಯಣ್ಣ ಒಂದು ಸಿನಿಮಾ ಪ್ರಮೋಷನ್ ಇತ್ತು, ಅಲ್ಲಿಂದ ಓಡ್ ಬಂದು ಇಲ್ಲೆಲ್ಲ ಒಂದು ಚಪಾತಿ ತಿನ್ಕೊಂಡು ಈಗ ಬೆಳಗಿನ ಕಾಫಿ ಕುಡಿತಾ ಇದ್ದೀನಿ ಸರ್.
ಹಾಂ
ಸ್ವಲ್ಪ ಸೈಪಲ್ ಗ್ಯಾಪಲ್ಲಿ ಮೂರು ಸಿನಿಮಾ ಪ್ರಮೋಷನ್ ಆಯ್ತು ಈಗ ಅಲ್ಲ ಸರ್?
ಸರ್, ನಮ್ಮ ಸ ಕರೆಕ್ಟ್ ಸರ್, ನಮ್ಮ ಸಂದರ್ಶನಕ್ಕೆ ನೀವು ಸಿಕ್ಕಿರೋದೇ ಒಂದು ಭಾಗ್ಯ.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಆ ಆ ರೇಂಜ್ಗೆ ಏನಿಲ್ಲ ಸರ್.
ಹಾಂ,
ಇಲ್ಲಿ ಬರಬೇಕಿತ್ತು, ಒಂಚೂರು ಲೇಟ್ ಆಗೋಯ್ತು.
ಓಕೆ, ಹಾಂ,
ಬೆಳಗ್ಗೆಯಿಂದ ಕಾಫಿ ಕುಡ್ದಿಲ್ಲ ಅಂದೆ, ಇನ್ನು ನಿಮ್ಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹಂಗೆ ತಂದು ಕೊಟ್ಟರು. ಈ ದೇವರಾಣೆಗೂ ಕಾಫಿ ಸರ್ ಇದು.
ಅಲ್ಲ, ಗ್ಯಾಪಲ್ಲಿ ಮೂರು ಸಿನಿಮಾ ಪ್ರಮೋಷನ್ ಮಾಡ್ಬಿಟ್ರು ಸರ್.
ಇಲ್ಲ, ಎಲ್ಲರಿಗೂ ಆಗಲಿ, ಎಲ್ಲ ನಮ್ಮ
ಕರೆಕ್ಟ್, ಹೌದು,
ಎಲ್ಲರಿಗೂ ನಮ್ಮ ಕನ್ನಡ ಸಿನಿಮಾ ಅಂತ ಖಂಡಿತ.
ಕನ್ನಡದ್ದೇ.
ಇದ್ರ ಜೊತೆಲಿ ಕಂಗ್ರೇಟ್ ಸರ್, ಸೈಮಾ ನಾಮಿನಿ ಆಗಿದ್ದೀರಾ ನಮ್ಮ ಟೀಮ್ ಕಡೆಯಿಂದ, om shivam ಕಡೆಯಿಂದ ಮತ್ತೆ ಎಲ್ಲರ ಕಡೆಯಿಂದ
ಅವ್ರದ್ರಲ್ಲೂ ಈ ಸಿನಿಮಾದ ಮಾತಾಡ್ಬಿಡ್ತೀವಿ. Yes, thank you sir, thank you, thank you sir, thank you,
correct,
award ನಿಮಗೆ ಬರಲಿ ಅಂತ ಕೇಳ್ಕೊಳ್ತೀವಿ.
thanks sir.
Super. So ಈಗ ಈ ಸಿನಿಮಾದ ಪಾತ್ರ ಜೀರ್ಜಿಂಬೆ ಅನ್ನುವಂಥ ಪಾತ್ರ ಮಾಡಿದ್ದೀರಾ.
ಹ್ಞೂ yes sir,
ಸೊ ಸೈಕೋ ಕ್ಯಾರೆಕ್ಟರ್ ಅಂತ ಆ್ಯಕ್ಚುಲಿ ಹೇಳಿದ್ರು ನಿರ್ದೇಶಕರಾಗಲೇ ಹೇಳ್ತಾ ಇದ್ರು.
yes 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 sir.
ಯಾಕಂದ್ರೆ ನಿಮ್ಮನ್ನ ಯಾವಾಗಲೂ ಸೈಕೋ ಆಗೇ ನೋಡಕ್ ಇಷ್ಟಪಡ್ತಾರೆ ಎಲ್ಲ ನಿರ್ದೇಶಕರುಗಳು ಅಂತ.
ನೋಡಿ ಸರ್, ಇಲ್ಲೇ ಕೇಳಿ ಸರ್, ಎಷ್ಟು ಸ್ಮಾರ್ಟಾಗಿ ಅಲ್ಲಿ ಕಟಿಂಗ್ ಮಾಡಿಸ್ಕೊಂಡು ಎಷ್ಟು ಚೆನ್ನಾಗಿದ್ದೀನಿ ಸರ್ ನಾನು.
ಹೌದು, ಇಲ್ಲ ಈ ಸಿನಿಮಾದಲ್ಲಿ ಎರಡು ಶೇಡ್ ಹೋಗುತ್ತೆ ಸುದೀಪ್ ಸರ್ದು.
ಕೇಳಿ ಸರ್ ಡೈರೆಕ್ಟರ್ ಕೂಡ.
ಹಾಂ ಹಾಂ
ಒಂದು ನಾವು ಈ ಪೋಸ್ಟಲ್ಲಿ ನೋಡ್ಬೋದು, ವೈಟ್ ಅಂಡ್ ವೈಟಲ್ಲಿ ಒಂದು ಕ್ಯಾರೆಕ್ಟರ್ ಇದೆ. ಅದು ಬಿಟ್ಟರೆ ಇನ್ನೊಂದು ಪಕ್ಕ ರಗಡ್ ಆಗಿ ಸೈಕೋ ಕ್ಯಾರೆಕ್ಟರ್ ಅನ್ನೋದಕ್ಕಿಂತ ಅದು ತುಂಬ ಒಂದು ಪೆಕ್ಯುಲರ್ ಕ್ಯಾರೆಕ್ಟರ್ ಜಿರ್ಜಿಂಬೆ ಅನ್ನೋದು.
ಹಾಂ
ಅದು ಸಿನಿಮಾದಲ್ಲಿ ನೋಡೋದನ್ನೇ ಗೊತ್ತಾಗುತ್ತೆ, ತುಂಬ ಪೆಕ್ಯುಲರ್ ಆಗಿರುವಂಥ ಕ್ಯಾರೆಕ್ಟರ್.
ಓಕೆ, ಹ್ಞೂ
ಸುದೀಪ್ ಸರ್ ಆಲ್ಮೋಸ್ಟ್ ಎಲ್ಲ ಕ್ಯಾರೆಕ್ಟರ್ಗಳನ್ನ ಎಲ್ಲ ಥರದ ಕ್ಯಾ ಪಾತ್ರಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಅದ್ರೊಳಗೆ ನಮ್ಮ ಸಿನಿಮಾದಲ್ಲಿ ಒಂಚೂರು ಚೇಂಜಸ್ ಇದೆ.
ಓಕೆ. ಸುಧೀರ್ ಸರ್, ನಿಮಗೆ ಈ ಪಾತ್ರ ಅಂದ್ರೆ ಏನ್ ವೇರಿಯೇಷನ್ಸ್ ಅಂತ ಏನಾದ್ರು ಅನ್ನಿಸ್ತಾ ಆಕ್ಚುಲಿ?
ಹ್ಞೂ
Because ಈ ತರ ನಾವು ತುಂಬಾ ನೋಡಿದೀವಿ, ಆಡಿಯನ್ಸ್ ಆಗಿ ನಮಗೆ ತುಂಬಾ ಅಂದ್ರೆ ಅದೇ ತರ ಮೋಸ್ಟ್ಲಿ ಏಕತಾನತೆ ಅಂತ ಅನ್ನಿಸ್ಬೋದು, ಮೊನೋಟನಸ್ ಆಗಿದೆ ಅಂತ.
ಹಾಂ ಹ್ಞೂ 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 ಹ್ಞೂ
ಬಟ್ ನಿಮಗೇನಾದ್ರು ವೇರಿಯೇಷನ್ ತಂದಿದ್ದೀನಿ ಅಂತ ಅನ್ಸುತ್ತಾ ಈ ಪಾತ್ರದಲ್ಲಿ?
ಸರ್, ನನಗೆ ಇದ್ರಲ್ಲಿ ತುಂಬ ಖುಷಿ ಇದೆ. ನಂಗೆ ಒಂದು ಸೀನ್ ಪರ್ಟಿಕ್ಯುಲರ್ ಇದ್ರಲ್ಲಿ ತುಂಬ ಇಷ್ಟ. ಅದರಲ್ಲಿ ನನ್ನ ತಂದೆ ಸತ್ತೋಗಿರ್ತಾರೆ, ನನ್ನ ತಂದೆ, ಅದೊಂದು ಎಪಿಸೋಡ್ ಇದೆ, ನನಗದು ಸಿಕ್ಕಾಪಟ್ಟೆ ಯಾವಾಗಲೂ ಇಷ್ಟ.
ಹಾ ಹ್ಮ್
ನಾನು ಆಮೇಲೆ ಇವತ್ತವರೆಗೂ ಈ ಸಿನಿಮಾದು ನಂದೊಂದು ಪಾ ಈ ಪೋಸ್ಟ್ ಇದೆಯಲ್ಲ, ಇದು ನಂಗೆ ಸಿಕ್ಕಾಪಟ್ಟೆ ಇಷ್ಟ. ನನ್ನ ಮೊಬೈಲಲ್ಲಿ ಕೂಡ ನಾನು ವಾಲ್ಪೇಪರ್ ಆಗಿ ಇದೇ ಇಟ್ಕೊಂಡಿರೋದು.
ಓಕೆ ಓಕೆ
ನನಗೆ ಇದ್ರ ಮೇಲೆ ಒಂದು ವಿಶೇಷವಾದ ಪ್ರೀತಿ ಇದೆ ಸರ್. ನನ್ನ ನನ್ನ ಪಾತ್ರ ತುಂಬ ಚೆನ್ನಾಗಿದೆ ಇದರಲ್ಲಿ.
ಹ್ಮ್ ಹ್ಮ್
ಒಂದು ಒಂದು ಪರ್ಟಿಕ್ಯುಲರ್ ಎಪಿಸೋಡ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಅದು ಹೆಂಗಾಗಿದೆ ಅನ್ನೋದು ನೋಡಬೇಕು. ಇವ್ರು ಮಕ್ಕಳು ತೋರಿಸ್ತಿಲ್ಲ, ಥಿಯೇಟ್ರಲ್ಲೇ ನೋಡುವಂತ.
ಓಕೆ
ಸೊ ಅದೊಂದು ಅದಕ್ಕಾಯ್ತೀನಿ ಸರ್.
ನಿರ್ದೇಶಕರು ಇದು ಎರಡನೇ ಸಿನಿಮಾ ನಿರ್ದೇಶಕರಿಗೆ, hero ಅವರಿಗೆ ಮೊದಲನೇ ಸಿನಿಮಾ.
Yes sir, yes sir.
ನೀವು ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್ ಇವಾಗ ಆ್ಯಕ್ಚುಲಿ ಇಲ್ಲಿ ಈ ಒಂದು ನಮ್ಮ ಪ್ಯಾನಲ್ ಅಲ್ಲಿ ಕೂತಿರೋರಲ್ಲಿ.
ಇಲ್ಲ ಸರ್, ಹಂಗೆಲ್ಲ
ಸೊ ಹೀರೋ ಅವರು ಹೆಂಗೆ ಆ್ಯಕ್ಟ್ ಮಾಡಿದ್ದಾರೆ? ಸೊ ಪ್ರಾಮಿಸಿಂಗ್ ಡೆಬ್ಯೂ ಅಂತ ಅನ್ಸುತ್ತೆ.
ಸರ್ ಇಲ್ಲ, ಹಂಗೇನಿಲ್ಲ. ಈಗ ನೋಡಿ, ಹತ್ತು ವರ್ಷದಿಂದ ಒಬ್ಬ ಓಡ್ತಿರ್ತಾನೆ, ಹಂಗಂತ ಹನ್ನೊಂದನೇ ವರ್ಷ ಒಬ್ಬ ಹೊಸ ಹುಡುಗ ಬಂದಂತ ಫಸ್ಟ್ ಬರ್ಬೇಕು ಬರಬಾರ್ದು ಅಂತ ಏನಿಲ್ಲ.
ಹಾಂ, ಓಕೆ,
ಸೊ ಅವ್ರವ್ರ ತಾಕತ್ ಮೇಲೆ ಹೋಗುತ್ತದು. ಈಗ ಯಾರೋ ನೆನ್ನೆ ಮೊನ್ನೆ ಬಂದು ಚಾಂಪಿಯನ್ ಆಗಿರ್ತಾರೆ, ಯಾರೋ ಹತ್ತು ವರ್ಷದಿಂದ ಓಡ್ತಿರ್ತಾನೆ, ಅವ್ನು ಥರ್ಡ್ ಪ್ಲೇಸ್ಗೂ ಬಂದಿರಲ್ಲ.
ಹಾಂ ಹಾಂ
ಹಂಗೆ ಮೇ ಬಿ ನಾವು ಒಂದು ಕೆಲಸ ಮಾಡ್ತಿದ್ದೀವಿ, ಮಾಡ್ಕೊಂಡ್ ಬಂದಿದ್ದೀವಿ, ಅದಕ್ಕೆ ಇವ್ನು ಹೊಸಬ ಬಂದ ಹಂಗಂತ ಇವ್ನು ಓಡಲ್ಲ ಅಂತೇನಿಲ್ಲ.
ಹಾಂ ಓಕೆ,
ಅವ್ನಿಗೆ ಏನು ಬೇಕೋ ಈ ಪಾತ್ರಕ್ಕೆ ಅದನ್ನು ಮೋಲ್ಡ್ ಮಾಡಿ ಸರ್ ಒಂದೊಂದು ವರ್ಷ ಅವ್ನಿಗೆ ಅದು ಏನೇನು ಟ್ರೀಟ್ಮೆಂಟ್ ಕೊಡಬೇಕು ಎಲ್ಲ ಕೊಟ್ಟು ಅಲ್ಲಿ ಇಲ್ಲೆಲ್ಲ ಬೆಂಡೆತ್ಸಿ ಕರ್ಕೊಬಂದು ಫೀಲ್ಡಿಗೆ ನಿಲ್ಸಿರೋದು.
ಹಾಂ ಓಕೆ.
ಮಾಡಿದ್ದಾನೆ ಮಾಡಿದ್ದಾನೆ.
ಅಲ್ಲ, ಈಗ ಒನ್ ಲೈನರ್ಸ್ ನೀವೀಗ ಈ ಥರದ್ದೆಲ್ಲ ಹೇಳ್ತಿರಲ್ಲ ಪಟ ಪಟ ಅಂತ, ಅಂದರೆ ಇದು ಎಲ್ಲಿಂದ ಆ್ಯಕ್ಚುಲಿ ಇದು ಡ್ರೈವಿಂಗ್ ಫ್ಯಾಕ್ಟರ್ ಎಲ್ಲಿಂದ ಇದು ಈ ಇನ್ಫ್ಲೂಯೆನ್ಸ್ ಎಲ್ಲ ಹೆಂಗೆ ಬಂದ ಬರುತ್ತಿದೆಲ್ಲ ಅಂತ?
ಹ್ಞೂ ಹ್ಞೂ ಇಲ್ಲ ಸರ್, ಅದಕ್ಕೆ ಅವರೆಲ್ಲ ಸಂಬಳ ಕೊಡ್ತಾ ಇರೋದು. ಇಲ್ಲ ಎಂಟ್ನೂರು ರೂಪಾಯಿ ಕೊಟ್ಟು ಗ್ಯಾಂಗ್ ಮ್ಯಾನ್ ಆಗಿ ನಿಲ್ಸ್ಬಿಟ್ಟಿರೋ ನನ್ನ.
ನಿಲ್ಸಿರೋದು
ಇವ್ರು ಯಾಕೆ ಸರ್ ನಾನು ಕೇಳೋಷ್ಟು ಅಷ್ಟು ಕೊಡ್ತಾರೆ, ಅದೇನೋ ಹೇಳ್ತಾರೆ ನೋಡೋಣ ಅಂತ.
ಇಲ್ಲ ಸರ್, ಅನುಭವ ಅವ್ರದ್ದು ಕ್ಯಾರೆಕ್ಟ್ರೇ ಆಗಿದೆ ಸುದೀಪ್ ಸರ್ದು. ಮತ್ತು ತುಂಬಾ ಚೆನ್ನಾಗಿ ಅಬ್ಸರ್ವೇಷನ್ ಮಾಡ್ತಾರೆ ಸುದೀಪ್ ಸರ್ನ. ನಾನು ನೋಡಿರೋದು ಇಷ್ಟು ದಿನ, ಯಾಕಂದ್ರೆ ಒಳ್ಳೆ ಸ್ನೇಹಿತರು, ಆತ್ಮೀಯರು, ಒಂದಿಷ್ಟು ಒಡನಾಟಗಳು ಇರೋದ್ರಿಂದ ಪ್ರತಿಯೊಬ್ರು ಮಾತಾಡುವಾಗ ಅಬ್ಸರ್ವೇಷನ್ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿದೆ ಸುದೀಪ್ ಸರ್ಗೆ.
ಹಾಂ, ಹ್ಞೂ, ಓಕೆ,
ಮತ್ತೆ ಏನ್ ಕೌಂಟ್ರ್ ಕೊಡ್ಬೇಕು ಅನ್ನೋದು ಒಳಗಡೆನೆ ಆಟೋಮೆಟಿಕ್ ಆಗಿ ಅದೇ ಬರುತ್ತೆ.
ಇಲ್ಲ, ಅದು ಒಂದು ಲೈನ್ ಇರುತ್ತೆ ಸರ್, ಅದು ಅಲ್ಲಿವರೆಗೆ ಹೋಗ್ಬೇಕು, ಅದನ್ನ ದಾಟಿದ್ರೆ ಶಾಕು ಗೊತ್ತ.
ಇನ್ಬಿಲ್ಟ್. ಹಾಂ, ಓಕೆ, ಕರೆಕ್ಟ್.
ಸೊ ಯಾವಾಗಲೂ ಭಯ ಇರುತ್ತೆ ಮಾತಾಡುವಾಗ, ಅದೊಂದು ಒಂದು ಒಂದು ಒಂಚೂರು ವಿಚಾರವಾಗಿ ಮಾತಾಡ್ತೀನಿ.
ಹೌದು. ಅಲ್ಲ, ಯಾಕಂದ್ರೆ ರೀಸೆಂಟಾಗಿ ಒಂದು ನಾವು ಸಂದರ್ಶನ ನೋಡಿದಾಗ ನಿಮ್ದು ಈ ಒನ್ ಲೈನರ್ ಮೇಲೇನೆ ಬೇಸಾಗಿ ಇಟ್ಕೊಂಡು ಒಂದು ಇಂಟರ್ವ್ಯೂ ಮಾಡಿದ್ರು ಆ್ಯಕ್ಚುಲಿ, ಸಖತ್ತಾಗಿ ಹೋಗಿದೆ.
ಹಾಂ ಹಾಂ ಕರೆಕ್ಟ್, ಹೌದು ಹೌದು, ಕೀರ್ತಿ ಸರ್ದು.
ಸೊ ಅಂದರೆ ಏನೋ ಹೌದು ಅವ್ರದ್ದೇ.
ಹಾಂ ಹಾಂ ಹೌದು ಹೌದು.
ಸೊ ಕೀರ್ತಿ ಎನ್ ಟಿ ಚಾನಲಲ್ಲಿ ಈಗ ಅದನ್ನ ಯೂಸ್ ಮಾಡ್ಕೊಂಡು ಏನಾದರೂ ಅವ್ರ ಹತ್ರ ಸಂಭಾಷಣೆ ಬರ್ಸೋದಾಗಿರ್ಬೋದು, ಆ ಥರದ ಪ್ರಯತ್ನ ಏನಾರು ಆಗಿದೆಯಾ ಸಿನಿಮಾದಲ್ಲಿ, ಹೇಗೆ?
ಸರ್ ಇಲ್ಲ, ಆ ಥರ ಇಲ್ಲ. ನಮ್ದೊಂದು ಸಿನಿಮಾ ಪ್ಲಾನಿಂಗ್ ನಡೀತಾ ಇತ್ತು ಆಲ್ರೆಡಿ. ನಾವು ಸ್ಕ್ರಿಪ್ಟ್ ಡಿಸ್ಕಷನ್ ಅಲ್ಲೇ ಕೂತ್ಕೊಂಡಿದ್ದೀವಿ ಒಂದ್ ಸ್ವಲ್ಪ ದಿನ ಎಲ್ಲ ಜೊತೆಯಲ್ಲಿ.
ಹ್ಞೂ, ಹಾಂ
ಒಂದು ಟೀಮ್ ವರ್ಕ್ ತರ ಒಂದು ಪ್ರಾಜೆಕ್ಟ್ ಹೋಗ್ತಾ ಇದೆ, ಫ್ಯೂಚರ್ ಪ್ಲಾನಿಂಗು.
ಹಾಂ
ಆಲ್ಮೋಸ್ಟ್ ಅದಕ್ಕೊಂದಿಷ್ಟು ಇನ್ಪುಟ್ಸು, ಔಟ್ಪುಟ್ಸು, ಮಸಾಲೆ ಏನೇನು ಬೇಕೆಲ್ಲ ಸರ್ದಿದೆ ಒಂದಿಷ್ಟು ವಿಷಯಗಳು.
ಇಲ್ಲ ಸರ್, ಅದೇನೋ ಅಲ್ಲಿ ಏನೋ ಅನ್ಸುತ್ತೆ ನನ್ಗಷ್ಟೇ. ಅದಕ್ಕೆ ಮುಂಚೆ ಎಲ್ಲ ನಂಗೆ ಹಂಗೇನು ಬರಲ್ಲ, ನಂಗೆ ಬರೆಯೋದು ಗಿರಿಯೋದೆಲ್ಲ ಬರೋದು.
ಹ್ಞೂ,
ನಾನು ಈ ಓದೋದು ಬರೆಯೋದು ನನ್ಗೆ ಅದು ಆಗದೇನೆ ಬ ಬಿಟ್ಟಿದ್ದು ನಾನು. ಅದು ಮತ್ತೆ ಬರೆಯೋ ಕಾರ್ಯಕ್ರಮಕ್ಕಿಲ್ಲ ನಾನು.
ಓಕೆ,
ಅದೇನೋ ಹಂಗೆ ಬರುತ್ತೆ ಅಷ್ಟೇ ಆ ಟೈಮಲ್ಲಿ. ಬಟ್ ಅದು ತುಂಬ ತುಂಬ ನೀಟಾಗಿ ಹಿಂಗೆ ಮೂರು ಬರುತ್ತೆ ಹಿಂಗೆ ಎ ಬಿ ಸಿ ಅಂತ.
ಹ್ಞೂ, ಓಕೆ,
ಆಫ್ the record ಏದು ಏದು ಹೇಳ್ಬಿಡ್ತೀನಿ ಲೈನು, ರೆಕಾರ್ಡಲ್ಲಿ ಇದ್ದಾಗ ಸೀದ್ ಹೇಳ್ತೀನಿ ಲೈನು, ಮೈಲ್ಡು ಮೀಡಿಯಮು ಸ್ಟ್ರಾಂಗು ಮೂರು ಬರುತ್ತೆ ಹಿಂಗೆ ಏನು ಕೇಳಿದ್ರು.
ಕರೆಕ್ಟ್, ಹಾಂ,
ಅದನ್ನ ನೋಡ್ಕೊಂಡು ಯಾವ ಸಂದರ್ಭ ನೋಡ್ಕೊಂಡು ಬರೋದು ಗೊತ್ತಿಲ್ಲ.
ಕರೆಕ್ಟ್.
ಒಂದೊಂದ್ಸರಿ ಎಡವಟ್ಟಾದರೆ.
ಹ್ಞೂ. <laughs> ಸೊ ಆ್ಯಕ್ಚುಲಿ ಇವಾಗ ರೀಸೆಂಟಾಗಿ ಮಾದೇವ ಚೆನ್ನಾಗಿತ್ತು ಪರ್ಫಾರ್ಮೆನ್ಸ್, ಅಂದರೆ ಸ್ವಲ್ಪ ಡಿಫ್ರೆಂಟ್ ಅಂತ ಅನ್ನಿಸ್ತು.
ಎಸ್ ಸರ್. ಹ್ಞೂ ಹಾಂ ಸರ್.
ಇಲ್ಲಿ ತನಕ ಮಾಡ್ತಾ ಇದ್ದಿದ್ದ ಪಾತ್ರ ಮತ್ತು ಅದಕ್ಕೂ ಸ್ವಲ್ಪ ಬೇರೆ ಬೇರೆ ವೇರಿಯೇಷನ್ ಇತ್ತು, ಆ ಒಂದು ಆಯಾಮಗಳಿತ್ತು ಆ ಪಾತ್ರಕ್ಕೆ.
ಸರ್ ಹ್ಞೂ
ಸೊ ಅದಾದಮೇಲೆ ಈ ಕಂಟಿನ್ಯೂಸ್ ಆಗಿ ಸಿನಿಮಾಗಳು ಮಾಡ್ತಿದ್ದೀರಾ, ನಿಮಗೆ ಅಂದರೆ ಯಾವತ್ತಾದರೂ ಈಗ ಮೊನೋಟೋನಸ್ ಅನ್ನಿಸ್ತಾ ಇದೆ ಯಾವುದಾದ್ರು ಅಂತ ಅನಿಸಿದ್ಯಾ?
ಎಸ್. ಇಲ್ಲ ಸರ್,
ಅಥವಾ ನಿಮಗೆ ಅಂದರೆ ಒಂದು ಮೇಯ್ನ್ ಮೇಯ್ನ್ ಲೀಡಾಗಿ ಯಾವುದಾದ್ರು ಒಂದು ಪಾತ್ರ ಸಿಕ್ಕಿದ್ರೆ ಆ ಥರ ಎಲ್ಲ?
ಇಲ್ಲ ಸರ್, ಆ ಥರದ್ದು ಯಾವ ಆಸೆನೂ ಹೊತ್ಕೊಂಡ್ ಬಂದವನೆಲ್ಲ ನಾನು. ನಾನೇನೋ ಪೇಂಟ್ ಕೆಲಸ ಮಾಡ್ಕೊಂಡಿದ್ದಿದ್ದು, ಇವತ್ತು ಏನು ಮಾಡ್ತಿದ್ದೀನಿ ಎಲ್ಲವೂ ಪ್ಲಸ್ಸೇ ನನಗೆ.
ಓಕೆ, ಹೌದು,
ಸೊ ಅದರಲ್ಲಿ ಏನು ಮೊನಾಟನಸ್ಸು ಏನಿಲ್ಲ ಆ ಥರದ್ದೆಲ್ಲ ಏನು. ಆಮೇಲೆ ನನಗೆ ಈ ಪದಗಳೇ ಗೊತ್ತಿಲ್ಲ ಆ್ಯಕ್ಚುಲಿ.
ಓಕೆ,
ನಂಗೆ ಅದು ಯಾವುದೋ ಏನದು ಪಾತ್ರದಲ್ಲಿ ಪರಕಾಯ ಪ್ರವೇಶ
ಹಾಂ,
ಪರಕಾಯ ಪ್ರವೇಶ.
ಈ ಥರದ್ದೇನೋ ಒಂದೆಷ್ಟೆಲ್ಲ ಇದೆಯಲ್ಲ, ಅದೆಲ್ಲ ಏನೂ ಗೊತ್ತಿಲ್ಲ ಸರ್.
ಮೆಥಡ್ ಆ್ಯಕ್ಟಿಂಗ್.
ನನಗೆ ಆ ಸಿಲೆಬಸ್ಸೇ ಗೊತ್ತಿಲ್ಲ.
ಓಕೆ.
ನನಗೇನೋ ನಾನು ಬರ್ತೀನಿ, ಇವಾಗ ಇವ್ರದ್ದು ಅಷ್ಟೇ, ನಾನು ಬೆಳಗ್ಗೆ ಹೋಗ್ತೀನಿ ಸರ್, ನಿಮ್ಗೆ ಏನು ಬೇಕು ಹೇಳ್ತೀನಿ. ಒಂದು ಎರಡು ಶಾರ್ಟಲ್ಲಿ ನನ್ಗೆ ಗೊತ್ತಾಗುತ್ತೆ ಅಂದರೆ ಇವ್ರು ಏನು ಕೇಳ್ತಿದ್ದಾರೆ ಅನ್ನೋದು.
ಹ್ಞೂ
ಇವ್ರು ಜಿಲೇಬಿ ಕೇಳ್ತಿದ್ದಾರೆ ಅಂದರೆ ಜಿಲೇಬಿನೇ ಕೊಡಬೇಕು, ನಾನು ಜಾಮೂನ್ ಕೊಟ್ಟರೆ ಅವ್ರು ತೊಗೊಳ್ಳೋದಿಲ್ಲ.
ಹಾಂ ಓಕೆ
ಇಲ್ಲ ಸರ್ ಇದು ಅದಕ್ಕಿಂತ ಚೆನ್ನಾಗಿರುತ್ತೆ ಅಂದರೆ ನಾನು ಹೇಳ್ದಷ್ಟು ಮಾಡೋರು ಅಂತ ಅದು ಒಂದು ಒಂದು ಎರಡು ಶಾರ್ಟಲ್ಲಿ ಗೊತ್ತಾಗುತ್ತೆ ನನಗೆ ಅಷ್ಟೇ.
ಹಾಂ
ಅದನ್ನು ಮಾಡ್ಕೊಂಡು ಹೋಗ್ತೀನಿ. ಅವ್ರು ಸವಾಷ್ ಅನ್ಬೇಕು ನನಗೆ.
ಓಕೆ
ಅಲ್ಲಿ ಅವ್ರು ಕೂತ್ಕೊಂಡು ಅವ್ರು ಹ್ಞೂ ಅಂದರೆ ಆಮೇಲೆ ಮಿಕ್ದವ್ರು ಅದು ಅವ್ರು ಒಪ್ಕೋತಾರೆ ಅಂತ ಅಷ್ಟೇ ಸರ್. ಅದು ಬಿಟ್ಟು ನಾನು ಇನ್ನೇನೂ ತಲೆಯಲ್ಲಿ ಇಟ್ಕೊಂಡು ಹೋಗೋದಿಲ್ಲ.
ಓಕೆ ಡೈರೆಕ್ಟರ್ ನೀವು ಹೇಳಿ, ಅಂದರೆ ಈಗ ಇವರ ಪಾತ್ರದ ಕ್ಯಾರೆಕ್ಟರೈಸೇಷನ್ ಪ್ಲಸ್ ಹೀರೋ ಪಾತ್ರದ ಜೊತೆಗೆ ಯಾವ ರೀತಿ ಅದು ಹೊಂದ್ಕೊಂಡಿರುತ್ತೆ ಮತ್ತು ಇಡೀ ಸಿನಿಮಾಗೆ ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ ಈ ಪಾತ್ರ ಅಂತ.
ಸರ್ ಇಲ್ಲ, ಇಡೀ ಸಿನಿಮಾದಲ್ಲಿ ಪಾತ್ರಗಳ ಮೇಲೆ ನಾವು ಒಂದಿಷ್ಟು ಕ್ಯಾರೆಕ್ಟರ್ಗಳನ್ನ ಕ್ಯಾರೆಕ್ಟರ್ಗಳನ್ನ ಮಾಡಿರೋದು. ಆ ಪಾತ್ರಗಳನ್ನ ಬರೆಯುವಾಗಲೇ ಇಂಥವರೇ ಬೇಕು ಅಂತ ಪ್ಲಾನ್ ಇತ್ತು.
ಹ್ಞೂ ಹ್ಞೂ
ಮತ್ತೆ ಜೊತೆಲಿ ಈ ಎಲ್ಲ ಪಾತ್ರಗಳು ಹೀರೋಗೆ ಬೇಕಾಗಿರುವಂಥ ಕ್ಯಾರೆಕ್ಟರ್ಗಳು. ಒಂದು ಕತೆ ಪ್ಲೇ ಆಗ್ಬೇಕಂದ್ರೆ ಬೇರೆ ಹೀರೋ ಹೀರೋಯಿನ್ ಇದ್ರೆ ಆಗಲ್ಲ, ಅದ್ರ ಜೊತೆಲಿ ಒಂದಿಷ್ಟು ಸಪೋರ್ಟಿಂಗ್ ಆರ್ಟಿಸ್ಟು, ವಿಲನ್ ಈ ಥರದ್ದೆಲ್ಲ ಬೇಕು.
ಓಕೆ ಹ್ಞೂ
ಅದ್ರೊಳಗೆ ಹೀರೋ ಕ್ಯಾರೆಕ್ಟರ್ ಟರ್ನ್ ಮತ್ತು ಟ್ವಿಸ್ಟ್ಗೆ ಈ ಪಾತ್ರ ಜೀರ್ಜಿಂಬೆ ಪಾತ್ರ ತುಂಬ ಇಂಪ್ಯಾಕ್ಟ್ ಆಗಿರುತ್ತೆ.
ಓಕೆ
ಈ ಪಾತ್ರ ಏನೆಲ್ಲ ಕ್ರಿಯೇಟ್ ಮಾಡಿಬಿಟ್ಟಿರ್ತಾರೆ ಅದೆಲ್ಲ ಹೀರೋ ಮೇಲೆ ಅಲಿಗೇಷನ್ ಹೋಗ್ತಾ ಇರುತ್ತೆ. ಅದನ್ನ ಹೇಗೆ ಚೇಂಜ್ ಮಾಡ್ಕೊಂಡು ಅಥವಾ ಸರಿ ಮಾಡ್ಕೊಂಡು ಪಾತ್ರನ ನಿಭಾಯಿಸ್ಕೊಂಡು ಹೋಗ್ತಾನೆ ಅನ್ನೋದು ಹೀರೋ ಕ್ಯಾರೆಕ್ಟರ್ ಆಗಿರುತ್ತೆ.
ಹ್ಞೂ
ಹಾಗಾಗಿ ಈ ಪಾತ್ರ ತುಂಬ ಇಂಪ್ಯಾಕ್ಟು ಇಡೀ ಸಿನಿಮಾದಲ್ಲಿ.
ಹ್ಞೂ
ಒಂದು ಹೀರೋ ಸೆಕೆಂಡ್ ಹೀರೋ ಅಂದ್ರೂ ಅಥವಾ ಈ ವಿಲನ್ ರೂಪದಲ್ಲಿರುವಂಥ ಹೀರೋ ಅಂದ್ರೂ ತಪ್ಪಾಗಲ್ಲ, ಎರಡು ಶೇಡಲ್ಲಿರೋ ಪಾತ್ರ.
ಹ್ಞೂ okay
ಹಾಗಾಗಿ ಸುದೀಪ್ ಸರ್ ಇಂಪ್ಯಾಕ್ಟ್ ಮತ್ತು ಆ ಜೀರ್ಜಿಂಬೆ ಕ್ಯಾರೆಕ್ಟ್ರು, ಆ ಶಿವನ ನಡುವೆ ಇರುವಂಥ ಟಗ್ ಆಫ್ ಇದೆಯಲ್ಲ, ಅದು ತುಂಬಾ ಇಂಪ್ಯಾಕ್ಟ್ ಆಗುತ್ತೆ.
okay
ಕ್ಲೈಮ್ಯಾಕ್ಸ್ ತನಕ ಜರ್ನಿ ಆಗೋ ಎರಡು ಪಾತ್ರಗಳು ಇಡೀ ಸಿನಿಮಾ ನಿಮ್ಗೆ ಒಳ್ಳೆ ಮಜಾ ಕೊಡುವಂಥ ಪಾತ್ರಗಳು.
correct. So full length ಇರ್ತಾರೆ ಅವರಿಬ್ರು.
ಹೌದೌದು,
ಕರೆಕ್ಟ್. ಮತ್ತೆ ಯಶ್ ಶೆಟ್ಟಿ ಅವ್ರ ಜೊತೆಗೂ ನೀವು ಪ್ಲೇ ಮಾಡ್ತಿದ್ದೀರಾ ಪಾತ್ರ, ಫುಲ್ ಲೆಂತ್.
ಎಸ್ ಎಸ್ ನಾನು ಯಶು ವರ್ಧಾ ಎಲ್ಲ ಮಾಡ್ತಿದ್ದೀನಿ.
ಕರೆಕ್ಟ್.
ಹಾಂ,
Ravi Kale sir ಇದ್ದಾರೆ ಇದ್ರ ಜೊತೆಲಿ.
So Yash Shetty ಅವ್ರ ಜೊತೆಗೆ ಮತ್ತೊಂದ್ಸಲ ಕಾಂಬಿನೇಷನ್ ಹೇಗೆ ಅನಿಸ್ತಾ ಇದೆ ಅಲ್ವಾ?
ಒಂದು ಇಪ್ಪತ್ತು ಇಪ್ಪತ್ತೈದು ಸಿನಿಮಾ ಮಾಡಿದ್ದೀವಿ ಅನ್ಸುತ್ತೆ ಒಟ್ಟಿಗೆ. ಹ್ಞೂ, ಹೋಗ್ತದೆ ಹಂಗೆ.
ಹ್ಞೂ ಅದು ಯಾವ್ಯಾವ ಸಿನಿಮಾ ಮಾಡ್ತಿದ್ದೀರ ಅಂತ ಜ್ಞಾಪಕ ಇರುತ್ತಾ ಆನ್ ಸೆಟ್ ಹೋದ್ರೆ ಹೇಗೆ?
ಒಂದೊಂದು ಸರಿ ಮರ್ತೋಗುತ್ತೆ ಸರ್. ಈಗಲೂ ಒಂದು ಹತ್ತು ಸಿನಿಮಾ ಮಾಡ್ತೀನಿ, ಒಂದು ಮೂರ್ನಾಲ್ಕು ನೆನಪಾಗ್ಬೋದು, ಮಿಕ್ಕಿದ್ದು ಒಂದೊಂದು ಸರಿ ಆಗ ಮರ್ತು ಬಿಡುತ್ತೆ, ಮರ್ತು ಬಿಡ್ತೀನಿ.
ಹಾಂ ಕರೆಕ್ಟ್. ಅಂದರೆ ಇಷ್ಟೊಂದು ಇವಾಗ ನಿಮಗೆ ಅಂದರೆ ಶ್ರಮ ಭರಿತ ಒಂದು ಜೀವನ, ಅಂದರೆ ಸಿಕ್ಕಾಪಟ್ಟೆ ಡೇಟ್ಸು, ಅಂದರೆ ಸಿಕ್ಕಾಪಟ್ಟೆ ಸಿನಿಮಾ ಅದೆಲ್ಲ. ನಿಮ್ದು ಇವಾಗ ನಾವು ಮೊದಲೇ ನೀವು ಹೇಳಿದ್ರಿ ಹತ್ತು ವರ್ಷದಿಂದ ಆ್ಯಕ್ಚುಲಿ ನೀವು ಆಯ್ತು ಈಗ ಆಲ್ಮೋಸ್ಟ್ ಹತ್ತತ್ರ ಜಾಸ್ತಿನೇ ಆಗಿದೆ.
ಹಾಂ, ಜಾಸ್ತಿನೇ ಆಯ್ತು ಸರ್. ಹಾಂ, ಅಲೆಮಾರಿಯಿಂದ. ಹಾಂ,
ಹಾಂ, ಬಟ್ ಅವಾಗ ಹಿಂಗಿದ್ರು ಈಗಲೂ ಹಾಗೆ ಕಾಣ್ತಿದ್ದೀರಾ. ನಿಮ್ಮ ಒಂದು ಫಿಟ್ನೆಸ್ ರೆಜೀಮು ಅದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ.
ಏಜ್ ಆಗಿಲ್ಲ ಅಂತ
ಯಾವ ಯಾವ ಜಿಮ್ಮು ರಜೀಮು ಎಲ್ಲ ಏನೂ ಇಲ್ಲ ಸರ್.
ಹಾಂ ಹಾಂ
ನಾವು ಆ್ಯಬಲ್ಲಿ ಸಿಕ್ಸ್ ಪ್ಯಾಕ್ ಮಾಡ್ಕೋಬೇಕು ಅಂತ ಬಂದವರಲ್ಲ, ಜೇಬಲ್ಲಿ ಸಿಕ್ಸ್ ಲ್ಯಾಕ್ ಮಾಡ್ಕೋಬೇಕು ಅಂತ ಬಂದವರು.
ಓಕೆ.
ಜಿಮ್ ಗಿಮ್ ಎಲ್ಲ ಏನಿಲ್ಲ ಸರ್.
ಅಂದರೆ ನಿಮ್ಮ ರೆನ್ಯೂಮರೇಷನ್ ಸಿಕ್ಸ್ ಲ್ಯಾಕ್ ಅಂತ ಹೇಳ್ತಿದ್ದೀರಾ ಹೇಗೆ ದಿನಕ್ಕೆ?
ಇಲ್ಲ ಇಲ್ಲ ಇಲ್ಲ, ಸಿಕ್ಸ್ ಲ್ಯಾಕ್ ಒಂದು ಸಿಕ್ಸ್ ಲ್ಯಾಕ್ ಇಲ್ಲ ಇಲ್ಲ, ನಮ್ಮ ತಾಯಣೆಗೂ ಇಲ್ಲ ಸರ್.
ಸರ್ ಮಾದೇವ ಆದ್ಮೇಲೆ ಏನೋ ಜಾಸ್ತಿ ಮಾಡ್ಬಿಟ್ರಾ?
ಈಗಲೇ ಏನೇನೋ ಓಡ್ತಿದೆ ಆಚೆ ನಮ್ಮ ಬಗ್ಗೆ.
ಹಾಂ
ಇಲ್ಲ, ಆ ಥರದ್ದಿಲ್ಲ. ಅಂದರೆ ನಾವು ಈ ಸಿಕ್ಸ್ ಪ್ಯಾಕ್ ವ್ಯಾಮೋಹ ಎಲ್ಲ ಇಟ್ಕೊಂಡ್ ಬಂದವರಲ್ಲ ನಾವು.
ಹಾಂ
ಈ ಸಿಕ್ಸ್ ಲ್ಯಾಕ್ ವ್ಯಾಮೋಹ ಇಟ್ಕೊಂಡ್ ಬಂದವನು ಅದರ ಬೆನ್ನತ್ತಿ ಹೋಗ್ತಾ ಇಲ್ಲ, ದುಡಿತಾ ಕೆಲಸ ಮಾಡ್ತಾ ಇಲ್ಲ.
ಹಾಂ ಓಕೆ ಓಕೆ. ದಿನಕ್ಕೆ ಸಿಕ್ಸ್ ಲ್ಯಾಕ್ ಆಗೋದು ಇವಾಗ.
ದಿನಕ್ಕೆ ಸಿಕ್ಸ್ ಲ್ಯಾಕ್ ಸರ್, ದಿನಕ್ಕೆ ಸಿಕ್ಸ್ ಲ್ಯಾಕ್ ಕೊಟ್ಟರೆ ನಾನು ಇಲ್ಲೇ, ನಾನು ಸಿಂಗಾಪುರಲ್ಲಿ ಇರ್ತಿದ್ದೆ, ಅಲ್ಲಿಂದ ನಿಮಗೆ ವಿಡಿಯೋ ಕಾನ್ಫರೆನ್ಸಲ್ಲಿ ಇಂಟರ್ವ್ಯೂ ಮಾಡ್ತಾ ಇದ್ದೆ ಸರ್.
ಅರ್ಧ ಅರ್ಧ ಅಲ್ಲ ಸರ್ ಅದು ಸರ್, ಅರ್ಧ ಅಲ್ಲ ಸರ್ ಅದು ಸಿಕ್ಸ್ ಲ್ಯಾಕಿಗೆ ಅರ್ಧ
ಈಗ ಸುಮ್ ಸುಮ್ಮನೆ ನಮ್ಮ ತಾಯಣೆಗೂ ಇವ್ರು ಯಾರು ಅಲ್ಲ ಸರ್.
ಇಲ್ಲ.
ಹ್ಞೂ
ಇಂಡಸ್ಟ್ರಿಯಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ ನನಗೆ ರೀಸೆಂಟ್ ಒಂದು ಅನುಭವ ಆಯ್ತು.
ಇವ್ರಿಗೆ ಮೊನ್ನೆ ಯಾರೋ ಕೇಳಿದ್ದಾರೆ, ಕೇಳಿ.
ಹೌದಾ?
ಯಾವ್ದೋ ಒಂದು ಸಿನಿಮಾ ಆಗಿತ್ತು, ಸರ್ನ ಮಾತಾಡ್ಬೇಕು ಅಂದ್ರು, ಬಟ್ ಅವ್ರು ಯಾರೋ ಬೇರೆ ಆರ್ಟಿಸ್ಟ್ನ ಇಟ್ಕೊಂಡ್ ಮಾಡಿದ್ರು. ನಾನು ಅವಾಗ ಹೇಳ್ದೆ, ಇಲ್ಲ ಆ ಪಾತ್ರಕ್ಕೆ ಅವ್ರು ಇದ್ರೆ ಚೆನ್ನಾಗಿರೋದಲ್ಲ ಸರ್.
ಹ್ಞೂ ಹ್ಞೂ
ಎಲ್ಲಿ ಸರ್ ಅವ್ರದ್ದು ಒಂದೂವರೆಯಿಂದ ಎರಡು ಲಕ್ಷ ಇದೆ ಪೇಮೆಂಟ್ ಇಲ್ಲಿ. ನಾನು ಮಗ ಯಾರು ಹೇಳಿದ್ರು ನಿಮಗೆ ಅದೆಲ್ಲ ಸುಳ್ಳು, ತುಂಬಾ ಕಡೆ ಓಡಾಡ್ತಾರೆ.
ಹಾಂ
ಯಶ್ ಶೆಟ್ಟಿ ಸರ್ ಅಂದ್ರೆ ಎರಡು ಲಕ್ಷ ಕೇಳ್ತಾರೆ, ಸುಧಿ ಸರ್ ಅಂದ್ರೆ ಎರಡು ಲಕ್ಷ ಒಂದೂವರೆ ಲಕ್ಷ ಕೇಳ್ತಾರೆ.
ಅಷ್ಟೇ ಅಲ್ವಲ್ಲ?
ಆಕ್ಚುಲಿ ನಾನು ಹೇಳೋದು ನನಗನ್ಸುತ್ತೆ ಸರ್, ನೀವು ಯಾರ್ಯಾರೋ ಮಾತು ಕೇಳೋ ಬದಲು ಡೈರೆಕ್ಟರ್ಗಳು ಪ್ರೊಡ್ಯೂಸರ್ಗಳು ಡೈರೆಕ್ಟಾಗಿ ಬಂದು ಆರ್ಟಿಸ್ಟ್ಗಳ ಹತ್ರ ಮಾತಾಡಿ.
ಹ್ಮ್ ಹೌದು.
ನಾನು ಅದನ್ನೇ ಕೀರ್ತಿ ಎಂಟಿಲಿ ಹೇಳಿದ್ದು, ಅದನ್ನೇ ಬೋರ್ಡ್ ಇಟ್ಕೊಂಡು ಹೇಳೋದು ನಾನು.
ಹಾಂ
ಅಲ್ಲೇ ಗೊತ್ತಾಗತ್ತೆ ನಂದು ಏನು ರೆಮ್ಯುನರೇಷನ್ ಅಂತ.
ಹ್ಮ್
ಮಿಕ್ಕಿದಾದ ಏನು ಊಹಾಪೋಹಗಳು ಸರ್, ಏನು ಮಾಡೋಕೆ ಇದ್ದಿದ್ದೆ ಅವೆಲ್ಲ.
ಕರೆಕ್ಟ್. ಈಗ om shivam ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಅಂದರೆ ಯಾವ ಥರ ಇಂಪ್ಯಾಕ್ಟ್ ಫೈನಲಿ ಅಂದರೆ ಹೊರಗಡೆ ಬರುವ ಜನಗಳು ಯಾವ ಥರದೊಂದು ಮೈಂಡ್ ಸೆಟ್ಟಿಂದ ಆಚೆ ಬರ್ತಾರೆ ಜನ?
ಸರ್, om shivam ಸಿನಿಮಾ ನೋಡಿ ಬರುವಾಗ ಸರ್, ನಾನು ನಾನು ಹೇಳೋದೇನಂದ್ರೆ, ಒಂದು ತುಂಬಾ ಪ್ರೀತಿ ಮಾಡಿರುವಂಥ ಒಂದು ಹುಡುಗ ಅಥವಾ ಒಂದು ಹುಡುಗಿ ಅವ್ರ ಜೀವನದಲ್ಲಿ ಏನೆಲ್ಲ ಫೇಸ್ ಮಾಡ್ತಾರೆ ಲೈಫಲ್ಲಿ, ಆ ಫೇಸ್ ಪ್ರತಿಯೊಬ್ಬ ಲವ್ ಮಾಡಿರೋ ವ್ಯಕ್ತಿನೂ ಅಥವಾ ಕಾಲೇಜ್ ಡೇಸಲ್ಲಿ ಪ್ರತಿಯೊಬ್ಬನು ಅನುಭವಿಸಿರ್ತಾರೆ.
ಹಾಂ ಹಾಂ
ನೀವು ಅನುಭವಿಸಿರ್ತೀರ, ನಾನು ಅನುಭವಿಸಿರ್ತೀನಿ, ಸರ್ ಅಂತೂ ಅನುಭವಿಸಿ ಅನುಭವಿಸಿದ್ದಾರೆ ನನ್ನ ಪ್ರಕಾರ.
ಅಲ್ವಾ?
ಇಲ್ಲ ಇಲ್ಲ, ನಾನು ನಾನೇನು ಅನ್ಭವಿಸ್ತೀನಿ, ನಮ್ಮ
ಅವ್ರು ತುಂಬ
ಯಾಕೆ ಲವ್ ಮಾಡೇ ಇಲ್ಲ ಸರ್?
ನಮ್ಮ ಅಪ್ಪ ತೋರಿಸಿದ ಹುಡುಗಿನ ಮದುವೆ ಆಗಿದೆ.
ಮಾಡಿಲ್ಲ
ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ. ಸುಳ್ಳು ಹೇಳ್ಬಿಡಿ, ಇಂಟರ್ವ್ಯೂ ಬಂದು ಸುಳ್ಳು ಹೇಳ್ತೀರ, ಎಲ್ಲ ಕಡೆ ಸುಳ್ಳು ಹೇಳಿ.
ಲವ್ ಲವ್ ಮಾಡಿಲ್ವಾ ಸುದ್ದಿ ಅವರು?
ನಮ್ದು ಕ್ರಾಂತಿಕಾರಿ ಲವ್ ಸ್ಟೋರಿ, ಕ್ರಾಂತಿಕಾರಿ ಲವ್ ಸ್ಟೋರಿ ನಮ್ದು,
ಕ್ರಾಂತಿಕಾರಿ ಲವ್ ಸ್ಟೋರಿ ಅದು. ಅದೇ ಅಪ್ಪ ಅಮ್ಮ ತೋರಿಸಿದ ಹುಡುಗಿ ಅಂತ ಹೇಳ್ತಾರೆ, ಅದು ಇಲ್ಲ. ಇವಾಗ ಹೇಳಿದ್ರಲ್ಲ ಕ್ರಾಂತಿಕಾರಿ ಲವ್ ಸ್ಟೋರಿ ಅಂತ, ಅದು ಒಂದು ಸಿನಿಮಾ ಮಾಡ್ಬೋದು ನನ್ನ ಪ್ರಕಾರ, ರಕ್ತ ಚರಿತ್ರೆ ಅದು.
ರಕ್ತ ಚರಿತ್ರ ನಮ್ದು
ಓಕೆ.
ಆ ತರ ಪ್ರತಿಯೊಬ್ಬ ಸಿನಿಮಾ ಕೂತ್ಕೊಂಡು ನೋಡಿರುವಂತ ಆಡಿಯನ್ಸ್ನು ಹೊರಗಡೆ ಬಂದಾಗ ಆ ಇಂಪ್ಯಾಕ್ಟ್ ಅಲ್ಲೇ ಹೊರಗಡೆ ಹೋಗ್ತಾರೆ. ಜೊತೆ ನಾನು ಹೇಳೋದೇನ್ ಗೊತ್ತಾ ಸರ್, ಒಂದ್ ಹುಡುಗ ಒಂದ್ ಹುಡುಗಿ ಅಥವಾ ಯಾರೇ ಆಗಿರಲಿ ಲೈಫಲ್ಲಿ ತುಂಬಾ ಇಷ್ಟಪಟ್ಟವ್ರು ಕಳ್ಕೊಂಡಾಗ ಏನೆಲ್ಲ ವೇದನೆಗಳಾಗತ್ತೆ ನಮಗೆ, ನಾವೇನೆಲ್ಲ ಬದಲಾವಣೆಗಳಾಗತ್ತೆ ಅವ್ರು ಹೋದ್ಮೇಲೆ.
ಹ್ಮ್ ಹ್ಮ್
ಇನ್ ಕೇಸ್ ಆ ವ್ಯಕ್ತಿ ಬದುಕ್ ಬಂದ್ಬಿಟ್ರೆ ನಿಮ್ ಜೀವನ ಮತ್ತೆ ಏನೆಲ್ಲ ಆಗತ್ತೆ. ಇವಾಗ ಸತ್ತೋಗಿದ್ದಾನ ಅನ್ನೋ ವ್ಯಕ್ತಿ ಮತ್ತೆ ಬದುಕ್ ಬಂದಂದ್ರೆ ನಿಮಗೆ ಹೆಂಗಾಗುತ್ತೆ ಆ ಶಾಕು?
ಓಕೆ ಓಕೆ
ಆ ಶಾಕ್ ಆದ್ರೂ ಆ ಕಾರಣಗಳಿದೆಯಲ್ಲ ಪ್ರತಿಯೊಂದು, ಆ ಕಾರಣಗಳೇ ಈ ಸಿನಿಮಾ ಆಗಿದೆ ಸರ್.
ಓಕೆ.
ಅದು ನಿಮ್ಗೆ ಸಿನಿಮಾದಿಂದ ಹೊರಗಡೆ ಬಂದಾಗ್ಲೂ ಅದು ಅನ್ಸತ್ತೆ ಅದು.
ಹ್ಮ್ ಸರ್, ನಿಮಗೆ ಸುದೀಪ್ ಸರ್ ಜೊತೆಗೆ ಆ್ಯಕ್ಟ್ ಮಾಡಿದ ಅನುಭವ ಅದೆಲ್ಲ ಹಂಚ್ಕೊಳ್ಳೋದಾದ್ರೆ, ಓವರ್ ಆಲ್ ತುಂಬ ಆನ್ಸಂಬಲ್ ಕಾಸ್ಟ್ ಇದೆ, ಯಶ್ ಶೆಟ್ಟಿ ಅವರಿದ್ದಾರೆ, ತುಂಬ ಜನ ಇದ್ದಾರೆ, ಅಪೂರ್ವ ಅವರಿದ್ದಾರೆ,
ಸರ್.
ಸರ್ ರವಿ ಕಾಳೆ ಸರ್ ಇದ್ದಾರೆ,
ಹೆಂಗೆ ಅನಿಸ್ತು? ರವಿ ಕಾಳೆ ಸರ್ ಇದ್ದಾರೆ.
ಸರ್.
ಉಗ್ರಂ ರವಿ ಇದ್ದಾರೆ,
ಸರ್, ನಾನು ಟೇಕ್ಸ್ ಯೂಶಲಿ ಮಾಡಬೇಕಾದ್ರೆ ಸಣ್ಣ ಪುಟ್ಟ ತಪ್ಪುಗಳು ಮಾಡ್ತಾ ಇದ್ದೆ.
ಹಾಂ
ಈಗ ಶಾರ್ಟಲ್ಲಿ ಇಟ್ಟು ಡೈರೆಕ್ಟರ್ ಸರ್ ಏನಾದರೂ ದೂರ, ಅರವಿಂದ್ ಸರ್ ಏನಾದ್ರು ಸ್ವಲ್ಪ ದೂರ ಇದ್ದರೆ ಸುದೀಪ್ ಸರ್ ಹೇಳ್ಬಿಡೋದು, ಇಲ್ಲಿ ಸ್ವಲ್ಪ ಇಲ್ಲಿ ತಪ್ಪಾಗಿದೆ, ಅದಕ್ಕೆ ರೀಟೇಕ್ ಹೇಳ್ತಾ ಇದ್ದಾರೆ ಅಂತ.
ಓಕೆ.
ಅಷ್ಟು ಅಬ್ಸರ್ವ್ ಮಾಡ್ತಾಯಿದ್ರು. ಆಮೇಲೆ ಅಷ್ಟೇ ಸಪೋರ್ಟ್ ಮಾಡಿದ್ರು ಸರ್. ಶೂಟಿಂಗ್ ಟೈಮಲ್ಲಾಗಲಿ ಇದೇ ಥರ ಬರಬೇಕು, ಈ ಥರ ಬರಬೇಕು, ಅಥವಾ ಈ ಸೀನ್ ಏನೋ ಓಕೆ ಅಂದರೆ ಈ ಥರ ಕ್ಲೋಸ್ ಅಪ್ ಇಡ್ತಾರೆ, ಈ ಥರ ಬರ್ ಫಸ್ಟ್ ಮೂವಿ ಅಲ್ಲ ಸರ್, ಡೆಬ್ಯೂ ಮೂವಿ ಎಲ್ಲ ತುಂಬ ಚೆನ್ನಾಗಿ ಗೈಡ್ ಮಾಡಿದ್ರು ಸರ್.
ಹ್ಞೂ ಏನು ಟಿಪ್ಸ್ ಕೊಡ್ತಾ ಇದ್ರು ಸುದ್ದಿ ಅವರು ಆನ್ ಸ್ಪಾಟ್ ಸೆಟ್ಟಲ್ಲಿ,
ತುಂಬಾ ಕೊಟ್ಟಿದ್ದಾರೆ, ಅದೆಲ್ಲ ಹೇಳಕ್ಕಾಗಲ್ಲ.
ತುಂಬ
ಲವ್ ಸೀನ್ಸಲ್ಲಿ ಅದರಲ್ಲೆಲ್ಲ?
ಅದಕ್ಕೆ ಮೇಜರ್ ಕೊಟ್ಟಿರೋದು ಸರ್
ನನ್ನ ಸ್ಫೂರ್ತಿಯಾಗಿ ತಗೊಂಡ್ರೇನೆ ಕಷ್ಟ, ಇನ್ನು ಪೂರ್ತಿಯಾಗಿ ತಗೊಂಡ್ರೆ ಅಷ್ಟೇ
ಮೂರ್ತಿ ತಗೊಂಡ್ರೆ
ಅಷ್ಟೇ
ಕಳೆದೋಗ್ಬಿಡ್ತಾರೆ.
ಹೇಳಿ ಸರ್, ಆನ್ ಸೆಟ್ಟಲ್ಲಿ ಏನು ಹೇಳ್ಕೊಟ್ಟಿದ್ರು?
ಸರ್. ಅವ್ರು ಆಲ್ರೆಡಿ ಡಿಸೈಡ್ ಮಾಡಿದ್ದಾರೆ ನಿಮ್ಮನ್ನ ಪೂರ್ತಿಯಾಗಿ ತಗೊಳೋದಕ್ಕೆ.
ಸರ್ ಇದು ತುಂಬ ಹೇಳಿದೆ ಸರ್.
ಹಾಂ
ಆದರೆ ಈ ಶಾರ್ಟ್ ಅಂತ ಇಟ್ಟಾಗ ಫೈಟ್ ಆಗಿರ್ಬೋದು, ಏನಾದರೂ ಆಗಿರ್ಬೋದು, ನಾನು ಎದುರ್ಕೋತಿದ್ದೆ ಯೂಶಲಿ ಸರ್, ಕಿಕ್ ನೋವು ಗೀವು ಆಗುತ್ತೆ, ಇಲ್ಲ ಹೊಡಿ ಆಮೇಲೆ ನೋಡ್ಕೊಳ್ಳೋಣ ಏನೋ ಒಂದು ಐತೈತೆ ಅಂತ ಹೇಳಿ ಅದೊಂದು ಧೈರ್ಯ ಕೊಡ್ತಾ ಇದ್ರು ಸರ್ ಶೂಟಿಂಗಲ್ಲಿ ಏನಾದರೂ ಆಗಲಿ.
ಅದೇ ಅದೇ ನಾನು ಏನು ಹೇಳ್ತಿದ್ದೆ ಅಂದರೆ, ಚಿನ್ನ ನಮ್ಮ ಬಾಡಿ ಮೇಲೆ ಎಷ್ಟೋ ಜನ ಕಬಡ್ಡಿನೇ ಆಡ್ಬಿಟ್ಟವ್ರೆ, ಪರವಾಗಿಲ್ಲ ಟಚ್ ಮಾಡು ಅಂತ.
ಓಕೆ.
ಅವ್ನು ಎದುರ್ಕೊಂಡು ಸರ್ ಟಚ್ ಆಗ್ಬಿಟ್ರೆ ಸರ್ ಹಿಂಗೆ ಮಾಡಿದ್ರೆ ಚಿನ್ನ ನಮ್ಮ ಮೈನಾ ಮೈದಾನ ಮಾಡ್ಕೊಂಡು ಫುಟ್ಬಾಲ್ ಆಡ್ಬಿಟ್ಟವ್ರೆ, ಎಲ್ಲ ಕಡೆ ಮುರಿದೋಗಿದೆ,
ಹಾಂ
ಇಲ್ಲ, ನಾನು ಅದೊಂದು ಮಾತು ಹೇಳ್ತೀನಿ ಸರ್.
ಆರಾಮಾಗಿ ಮಾಡು ಅಂತ.
ಇವಾಗ ಮೈನ ಮೈದಾನ ಮೈನ ಮೈದಾನ ಮಾಡ್ಕೊಂಡು ಫುಟ್ಬಾಲ್ ಆಡಿದಾರೆ ಅನ್ನೋದಕ್ಕೆ ನಮ್ಮ ಸಿನಿಮಾದಲ್ಲಿ ಒಂದು ಎಪಿಸೋಡ್ ಇದೆ, ಕ್ಲೈಮ್ಯಾಕ್ಸ್ ರೈನ್ ಎಫೆಕ್ಟು ಹ್ಯಾಂಗ್ ಮಾಡಿರ್ತೀವಿ ವಿತೌಟ್ ಬೇರೆ ಒಂದು ಅಂಡರ್ವೇರ್ ಅಲ್ಲಿ ಇರ್ತಾರೆ ಅಷ್ಟೇ.
ಹಾಂ ಓಕೆ. ಇವ್ರನ್ನ?
ಹಾ ಸುದೀಪ್ ಸರ್ ಆ ಎಪಿಸೋಡ್ ಮಾತ್ರ ಬೇರೆ ಯಾರಾದ್ರೂ ಆಗಿದ್ರು ಅಂದ್ರೂ ಆ ಟೈಮಲ್ಲಿ ಅದು ಖಂಡಿತವಾಗ್ಲೂ ಮಾಡ್ತಾ ಇದ್ದಿಲ್ಲ.
ಅಯ್ಯಯ್ಯೋ. ಹಾಂ
ಅಲ್ಲಿ ನಮಗೆ ಆ ಟೈಮಲ್ಲಿ ಆಗಿಂತ ಪ್ರಾಬ್ಲಮ್ಗಳು ಅದೊಂದು ಮಂಡ್ಯದಲ್ಲಿ ಎರಡು ಕಿಲೋಮೀಟರ್
ಮಂಡ್ಯಲ್ಲಿ ನಡೆಸ್ತಾರಲ್ಲ ಸ್ವಾಮಿ ಮಂಡ್ಯದ ಒಂದು ಚಿಕ್ಕ ಚಡ್ಡಿ ಹಾಕ್ಸ್ಬಿಟ್ಟು ಎರಡು ಕಿಲೋಮೀಟರ್ ನಡೆಸೋದು.
ಹೌದು,
ಅಂಡರ್ವೇರ್ ಅಲ್ಲಿ ನಡೆದಿದ್ದಾರೆ.
ಕರೆಕ್ಟ್.
ಅದು ಡೆಡಿಕೇಶನ್.
ಅದು ಇವ್ರಿಗೆ ಯಾರೋ ಹೇಳಿದ್ದಾರೆ ಸುದಿ ಅಂಡರ್ವೇರ್ ಹಾಕೊಂಡು ಮಾಡಿದ್ರೆ ಸಿನಿಮಾ ಓಡುತ್ತೆ ಅಂತ.
ಮತ್ತೆ ಪಾತ್ರಕ್ಕೆ
ಟಗರುಲು ಹಂಗೆ ಅಲ್ವಾ? ಅಂಡರ್ವೇರ್ ಏನೂ ಇರಲಿಲ್ಲ ಆ್ಯಕ್ಚುಲಿ, ಅಲ್ಲಿ ಕಬ್ಬಿಂದು ಇದ್ದಲ್ವಾ?
ಟಗರುಲ್ ಅಂಡರ್ವೇರ್ ಅಲ್ಲಿ ಮಾಡಿದೆ, ಅದು ಚೆನ್ನಾಗಿ ಹೋಯ್ತು. ಮತ್ತೆ ಸಲ್ಗಾಲಿ ಅಂಡರ್ವೇರ್ದು ಒಂದು ಎಪಿಸೋಡ್ ಇದೆಯಲ್ಲ ಕೋಲಾಟ ಅಂತ, ಆ ಸಿನಿಮಾ ಇಟ್ಟಾಯ್ತು.
ಹೌದು, ಕರೆಕ್ಟ್. ಹಾಂ,
ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು.
ಹಂಗೊಂದು ಎರಡು ಮೂರು ಸಿನಿಮಾ ಮಾಡಿದ, ಅದನ್ನ ಯಾರೋ ಹೇಳ್ಬಿಟ್ಟು ಹೋದ್ರೆ ಅವ್ರಿಗೆ ಅವ್ನು ಚಡ್ಡಿ ಹಾಕಿ ನಡ್ಸ್ಬಿಡಿ ಸಿನಿಮಾ ಓಡುತ್ತೆ ಅಂತ.
ನನಗೆ ಪಾತ್ರಕ್ಕೆ ಬೇಕಾಗಿತ್ತು, ನಾನು ಮಾಡ್ಸಿದ್ದೀನಿ ಅಷ್ಟೇ.
ಕರೆಕ್ಟ್. ಅಲ್ಲ ಹೌದಾ, ಅದೇ ರೀಸನ್.
ಓನ್ ಚಡ್ಡಿ ಸರ್, ನಾವು ಪ್ರೊಡಕ್ಷನ್ ಕೊಡ್ಸಿಲ್ಲ.
ಯಾವ್ದೊಂದು ಆಸೆ ಇರುತ್ತಲ್ಲ, ಆಯ್ತು ತೀರ್ಸ್ಕೊಂಬಿಡಿ ಸರ್. ಯಾವಾಗ ಏನೋ ಮಚ್ಚ ಮಡಗಿರ್ತಾರೆ, ಇವತ್ತು ಒಂಚೂರು ಲೇಟ್ ಆಗೋಯ್ತು ಅಂತ ಬರೋದು, ಈಗ ಒಂದು ಮಚ್ಚ ಮಡಗಿರ್ತಾರೆ, ಬಾ ಎಲ್ಲೋಯ್ತೆ ನೀನು ಅಂತ, ಅದೆಲ್ಲ
ಹಾಂ ಹಾಂ
ಹಾಗೆಲ್ಲ ಇಲ್ಲ ಸರ್.
ತೀರ್ಸ್ಕೊಂಡಿದ್ದಾರೆ ನನ್ನ.
ನನಗೆ ಫಸ್ಟ್ ಇನ್ಫಾರ್ಮ್ ಮಾಡಿದ್ರು, ಸ್ವಲ್ಪ ಲೇಟ್ ಆಗುತ್ತೆ ಸರ್, ಯಾವುದೋ ಬೇರೆ ಸಿನಿಮಾದ ಒಂದು
ಹಾಂ
ಅದೇ ಅದಂಗೆ ಇನ್ನೊಂದು ಸಿನಿಮಾ ಪ್ರಮೋಷನ್ ಇತ್ತು, ಹಂಗಾಗಿ ಒಂಚೂರು
ಇದಿದೆ, ಹಾಗಾಗಿ ಅದು ನನಗೆ ಫಸ್ಟೇ ಕನ್ಫರ್ಮ್. ಹಾಗಾಗಿ ನಾನು ಸೆಗ್ಮೆಂಟ್ ಮಾಡುವಾಗಲೂ ಚೇಂಜಸ್ ಮಾಡ್ಕೊಂಡು ಲಾಸ್ಟಲ್ಲಿ ಸರ್ ಇಟ್ಟಿದ್ದು. ಹಾಗಾಗಿ ಇನ್ನೇನಿಲ್ಲ
ಓಕೆ. ಅಲ್ಲ, ಅದು ಅಂದರೆ ಬರೀ ಇನ್ನರ್ ವೇರಲ್ಲಿ ನಿಲ್ಸೋದು ಅವರಿಗೆ ಓಕೆ ಇತ್ತಾ? ಹೇಳ್ದಾಗ ಏನಂದ್ರು?
ಸರ್. ಇಲ್ಲ, ಆ ಪಾತ್ರ ನನಗೆ ಹಂಗಿತ್ತು ಸರ್.
ಸರ್. ಇಲ್ಲ, ನಾನು ಯಾವಾಗ ಸರ್ ಯಾವಾಗಲೂ ಒಂದ್ ಹೇಳ್ತೀನಿ, ನಾನು ಏನೇ ತರಲೆ ತೀಟೆ ಮಾಡಿದ್ರು ಈ ಬದುಕು ಡೈರೆಕ್ಟರ್ಗಳು ಕಟ್ಕೊಟ್ಟಿರ್ತಾರೆ ಸರ್.
ಹೌದು.
ನಂದು ಈ ಬದುಕೇ ಡೈರೆಕ್ಟರ್ಗಳಿಂದ ನಾನು ಅವ್ರು ಯಾವ ಯಾವಾಗ ಏನು ಹೇಳಿದ್ರು ನಾನು ಯಾವುದೂ ಇಲ್ಲ ಅಂದಿಲ್ಲ.
ಹ್ಞೂ
ನಾನು ಖಂಡಿತ ನನ್ನ ಕೈಲಾಗೋದೆಲ್ಲವೂ ಮಾಡಿದ್ದೀನಿ, ಮಾಡ್ತೀನಿ.
ಸರ್. ಮತ್ತೆ ಸುಮ್ ಸುಮ್ಮನೆ ತಗೊಂಡೋಗಿ ಪಾತ್ರಕ್ಕೆ ಅವಶ್ಯಕತೆ ಇಲ್ದೇನೆ ನಿಲ್ಸೋದಿದೆಯಲ್ಲ, ಅದು ತುಂಬಾ ತಪ್ಪು.
ಹೌದು.
ನನ್ನ ಪಾತ್ರಕ್ಕೆ ಅವಶ್ಯಕತೆ ಆಯ್ತಾ, ಆ ಜಿ ಜಿಂಬೆ ಕ್ಯಾರೆಕ್ಟರ್ ಆಗಿದೆ ಪಾತ್ರನೇ.
ಹ್ಞೂ
ಇಡೀ ಬೆಂಗಳೂರನ್ನ ರೂಲ್ ಮಾಡ್ಬೇಕು ಅನ್ನೋ ಒಂದು ಪ್ಲಾನ್ ಹಾಕೊಂಡಿರ್ತಾರೆ. ಆನ್ಲೈನ್ ಮಾಫಿಯಾನ ಬೆಂಗಳೂರಲ್ಲಿ ಲಾಂಚ್ ಮಾಡ್ತಾರೆ. ಆ ಮಾಡಾದ್ಮೇಲೆ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ, ರವಿ ಕಾಳೆ ಕ್ಯಾರೆಕ್ಟರ್ ಬಂದು ಏನೆಲ್ಲ ಮಾಡ್ತಾರೆ, ಅದಾದ್ಮೇಲೆ ಆ ಕ್ಯಾರೆಕ್ಟರ್ ಹೋಗುತ್ತೆ ಅಂಡರ್ವೇರಲ್ಲಿ ನಡೆಯೋದು.
ಓಕೆ.
ಪಾತ್ರಕ್ಕೆ ಮಾತ್ರ ಮಾಡ್ಸಿದ್ದೀನಿ ಸರ್.
ಇಲ್ಲ ಇಲ್ಲ ಖಂಡಿತ ನಾನು ನಾನು ನನ್ನ ಅದೇನು ತೊಂದರೆ ಇಲ್ಲ ಸರ್ ಕೆಲಸದ ವಿಚಾರದಲ್ಲಿ ಯಾವಾಗ ಕೇಳಿದ್ರು
ಅಥವಾ ಇನ್ನೊಂದು ಸಿನಿಮಾ ಇಟ್ಟಾಯ್ತು, ಅದೊಂದು ಏನೋ ಶುಭ ಶಕುನ ಅವೆಲ್ಲ ಇಲ್ಲ ಸರ್.
ಹ್ಞೂ ಓಕೆ. ಎಸ್, ಇವಾಗ ಕಂಪ್ಯಾರಿಟಿವ್ಲಿ ಇವರಿಬ್ಬರಿಗೆ ಕಂಪೇರ್ ಮಾಡಿದ್ರೆ ನೀವು since you are the senior ಅಂದರೆ ಓಕೆ ಓಕೆ ಹ್ಞೂ ಹ್ಞೂ
ಎಸ್ ಸರ್. ಇಲ್ಲ ಸರ್, ಸೀನಿಯರ್ ಸರ್, ತುಂಬ ಕೆಲಸಗಳು ಮಾಡ್ಕೊಂಬಂದ್ರೆ ಒಬ್ಬ ಡೈರೆಕ್ಟ್ರು ಏಕ್ದಮ್ ಡೈರೆಕ್ಟರ್ ಆಗಲ್ಲ. ನಾವು ಚಿಟ್ಟೆ ಮಾತ್ರ ನೋಡ್ತೀವಿ, ಅದು ಕಂಬಳಿ ಹುಳದಿಂದ ಒಂದು ಪ್ರೋಸೆಸ್ ಇರುತ್ತೆ.
ಕರೆಕ್ಟ್.
ಹಂಗೆ ತೀರಾ ಸ್ಕ್ರಾಚಿಂದ ತೀರಾ ಒದಾಡ್ಕೊಂಬಂದು ಇವತ್ತು
ಓಕೆ
ಒಂದು ಹದಿಮೂರು ಹದಿನಾಲ್ಕು ವರ್ಷದಿಂದ ಇಂಡಸ್ಟ್ರಿ.
ಒಂದು ಎರಡು ಸಿನಿಮಾಗಳು ಎರಡು ಮೂರು ಸಿನಿಮಾಗಳು ಮಾಡಿದ್ದಾರೆ ಸರ್. ನನಗಿಂತ ಸೀನಿಯರ್
ಓಕೆ.
ಏ ಸರ್,
ಬಟ್ ಆದರೆ ಎಕ್ಸ್ಪೀರಿಯನ್ಸ್
ವಯಸ್ಸಲ್ಲ ಸರ್, ಎಕ್ಸ್ಪೀರಿಯನ್ಸ್ ಅಲ್ಲಿ ಚಿಕ್ಕವರು, ಇಪ್ಪತ್ತು ವರ್ಷ ಎಂಟು ವರ್ಷಕ್ಕೆ ಬಂದರು ಫೀಲ್ಡ್ಗೆ ಆಯ್ತಾ, ಬಟ್ ಕೆಲಸಗಳು ಮಾಡಿದ್ದಾರೆ
ಹೌದಾ? ಯಾರು ನೋಡ್ರು ಹೇಳ್ತಾರೆ ಸರ್, ಎಂಟು ವರ್ಷಕ್ಕೆ ಫೀಲ್ಡಿಗೆ ಬಂದ
ಕರೆಕ್ಟ್. ಸೊ ಆದರೆ ನಾನು ಏನು ಕೇಳಕ್ಕೆ ಬಂದಿದ್ದಂದ್ರೆ, ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಈಗ ಸಾಕಷ್ಟು ಹಿಟ್ ಸಿನಿಮಾಗಳ ಭಾಗ ಆಗಿದ್ದೀರ ನೀವು.
ಸರ್.
ಸೆಪ್ಟೆಂಬರ್ ಐದಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ, ಹೌದು?
ಇಲ್ಲ ಸರ್, it ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದೀನಿ ನಾನು, ಭಾಗ ಗೀಗ ಇಲ್ಲ
ಅಂದರೆ ಈ ಸಿನಿಮಾನ ಯಾವ ರೀತಿ ಜನ ತಗೊಳ್ಬೋದು, ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಸಿನಿಮಾ ನೋಡ್ಲಿಕ್ಕೆ ಬರಬೇಕು ಅಂತ?
ಸರ್. ಸಿನಿಮಾ ಆ್ಯಕ್ಚುಲಿ ಅಂದರೆ ಗೊತ್ತಿಲ್ಲ, ನಾನು ಹೇಳೋ ತಪ್ಪಾಗುತ್ತೆ, ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಸಿನಿಮಾ ನೋಡಬಾರ್ದು.
ಓಕೆ.
ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೆಣ್ಣು ನೋಡೋಕೆ ಹೋಗ್ಬೇಕು, ಸಿನಿಮಾ ನೋಡೋಕೆ ಹೋಗ್ಬಾರ್ದು.
ಹಾಂ
ಸುಮ್ಮನೆ ಸಿನಿಮಾ ಎಂಟರ್ಟೈನ್ಮೆಂಟ್ಗೆ ಹೋಗ್ಬೇಕು, ಅದು ಒಂದೊಂದು ರೀತಿ ಮಜಾ ಕೊಡುತ್ತೆ.
ಹಾಂ ನೀವು ಎಷ್ಟು ಸಿನಿಮಾ ನೋಡಿದ್ದೀರ ಹಾಗಾದರೆ?
ನಾನು ಯಾ ಯಾವಾಗಲೂ ಹಂಗೆ ಹೋಗೋದು, ನಾನು ನಾನು ಮಾಡಿರೋ ಸಿನಿಮಾನು ಹಂಗೆ ಕೂತ್ಕೊಳ್ಳೋದು. ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಿ ಹಿಂಗೆ ಆಗ್ಬಿಡುತ್ತೆ, ನಾನು ನಾಳೆ ಬೆಳಗ್ಗೆ ಹಂಗೆ ಆಗ್ಬಿಡ್ತೀನಿ, ಇಲ್ಲವೇ ಇಲ್ಲ. ನಾನು ನಾನು ಸುಮ್ಮನೆ ನನ್ನ ನನ್ನ ಎರಡು ಅವರ್ ಖುಷಿಗೆ ಎಂಟರ್ಟೈನ್ಮೆಂಟಿಗೆ ಸಿನಿಮಾಗೆ ಹೋಗೋದು.
ಹೆಣ್ಣು ನೋಡಿದ್ದು ಒಂದೇ.
ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೆಣ್ಣಲ್ಲ ಲವ್ ಮಾಡಿದ್ದೊಂದು
ಓಕೆ.
ಸರ್. ಅದೇ ಪ್ರಶ್ನೆ ಕೇಳ್ತೀರ, ಅವಾಗಲೇ ಕೇಳಾಯ್ತು.
ಈ ಎಕ್ಸ್ಪೆಕ್ಟ್.
ಕ್ರಾಂತಿಕಾರಿ ಲವ್ ಸ್ಟೋರಿ ಅಂತ.
ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಇಂಟರ್ವ್ಯೂಗೆ ಹೋಗ್ಬೇಕು, ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೆಣ್ಣು ನೋಡೋಕೆ ಹೋಗ್ಬೇಕು, ಸಿನಿಮಾ ಎಂಟರ್ಟೈನ್ಮೆಂಟ್ ಹೋಗ್ಬೇಕು ಸರ್.
ಓಕೆ
ಇದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟ್ರು.
ಓಕೆ
ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋದಾಗ ನಿರಾಸೆ ಆಗ್ಬಿಡುತ್ತೆ.
ಓಕೆ
ಸೊ ನೀವು ಸುಮ್ಮನೆ ಹಂಗೆ ಹೋಗಿ, ಈಗ ನೋಡಿ ನಾನು ಹಿಂಗೆ ಸುಮ್ಮನೆ ಹಿಂಗೆ ಬಂದೆ, ಒಳ್ಳೆ ನಾಷ್ಟ ಕೊಡ್ಸಿದ್ರು, ಒಳ್ಳೆ ಕಾಫಿ ಕೊಡ್ಸಿದ್ರು, ಅದೆಲ್ಲ ಪ್ಲಸ್ಸು ನನಗೆ.
ಹ್ಞೂ ಅಷ್ಟೇ.
ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಿರಿಯಾನಿ ತಿನ್ನಬೇಕು ಅಂತ ಬಂದಾಗ ಇವ್ರು ಚಪಾತಿ ಕೊಟ್ಬಿಟ್ರೆ ನಂಗೆ ನೋವಾಗ್ಬಿಡುತ್ತೆ.
ಕರೆಕ್ಟ್.
ನೀವು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಹೋಗಿ ಚಪಾತಿ ಸಿಗ್ತಾ ನಿಮ್ಗೆ ಖುಷಿ ಆಗ್ಬಿಡುತ್ತೆ, ಅದು ಇದು ಸೂಪರ್ ಆಗಿದೆಲ್ಲ ಗುರು ಅಂತ. ಸೊ ಸಿನಿಮಾ ಎಂಟರ್ಟೈನ್ಮೆಂಟು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಯಾಕೆ ಅಂದರೆ ನಿಮ್ಗೆ ಆ ಮಜಾ ಸಿಗೋದಿಲ್ಲ.
ಹಾಂ, correct.
So ಸುಮ್ಮನೆ ಆರಾಮಾಗಿ ಹೋದ್ರೆ ಅದೊಂದೊಂದು ಫೀಲ್ ಕೊಡುತ್ತೆ.
Thank you so much ಮೂರು ಜನಕ್ಕೂ. ಸಾಕಷ್ಟು ವಿಷಯ ಹಂಚ್ಕೊಂಡ್ರಿ.
ಎಸ್.
ಸೂಕ್ಷ್ಮವಾಗಿ ಅವ್ರು ಹೇಳಿದ್ರು ಆ್ಯಕ್ಚುಲಿ ಲಂಚಿಗೆ ಬಿರಿಯಾನಿ ಕೊಡಿಸಿ ಅಂತ.
ಖಂಡಿತ ರೆಡಿ ಇದೆ.
ಸೊ ಅದನ್ನು ಕೂಡ ಪೂರೈಸಿ.
ಖಂಡಿತ.
ಸೊ ಆಲ್ the best, ಮೂರು ಜನಕ್ಕೂ ಒಳ್ಳೇದಾಗಲಿ.
Thank you, thank you sir, thank you so much.
Thank you sir.
So ಸ್ನೇಹಿತರೆ, ಇದಾಗಿತ್ತು om shivam ಚಿತ್ರತಂಡದ ಮಾತುಗಳು. ಈ ಸಿನಿಮಾ ಸೆಪ್ಟೆಂಬರ್ ಐದನೇ ತಾರೀಕು ನಿಮ್ಮ ಸಮೀಪದ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಈ ಸಿನಿಮಾನ ದಯವಿಟ್ಟು ಥಿಯೇಟರ್ಲೇ ನೋಡಿ. ಧನ್ಯವಾದಗಳು.